ಪಟ್ಟಣ ಪಂಚಾಯಿತಿ ಸಿಇಒ ನೇತೃತ್ವದಲ್ಲಿ ಶ್ರೀ ಶಿವಗಂಗಾ ಟಾಕೀಸ್ ಕಲ್ಯಾಣ ಮಂಟಪ ಹೋಟೆಲ್ ಜಪ್ತಿ. ಲಕ್ಷಾಂತರ ರೂಪಾಯಿ ತೆರಿಗೆ ಬಾಕಿ ಉಳಿಸಿಕೊಂಡಿದ್ದ ಶಿವಗಂಗಾ ಮಾಲೀಕ್. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಮುಖ್ಯ ರಸ್ತೆಯಲ್ಲಿರುವ ಚಿತ್ರಮಂದಿರ ಪಟ್ಟಣ ಪಂಚಾಯತ್ ಸಿಇಒ ಉಮೇಶ್ ಸೇರಿ ಸಿಬ್ಬಂದಿಗಳು ಬೀಗ ಜಡಿದು ಸೀಲ್ ಮಾಡಿದ್ದಾರೆ. ಸುಮಾರು ಹತ್ತು ಲಕ್ಷ ರೂಪಾಯಿಗಳಷ್ಟು ಬಾಕಿ ಉಳಿಸಿಕೊಂಡಿದ್ದ ತೆರಿಗೆ. ಗಂಗಾಧರಪ್ಪ ಎಂಬುವರ ಮಾಲೀಕತ್ವದಲ್ಲಿ ಶಿವಗಂಗಾ ಟಾಕೀಸ್ ಮತ್ತು ಕಲ್ಯಾಣ ಮಂಟಪಕ್ಕೆ ಬೀಗ ಜಡಿದು ಸೀಲ್ ಮಾಡಿದ್ದಾರೆ. ಪಟ್ಟಣ ಪಂಚಾಯತ್ ನೀಡಿದ ನೋಟಿಸ್ ಕೂಡ ನಿರಾಕರಿಸಿದ್ದ ಶಿವಗಂಗಾ ಚಿತ್ರಮಂದಿರದ ಮಾಲೀಕ ತೆರಿಗೆ ಮೊತ್ತ ಸರಿಯಾದ ರೀತಿ ಪಾವತಿಸದೆ ಬಾಕಿ ಉಳಿಸಿಕೊಂಡಿರುವ ಕಲ್ಯಾಣ ಮಂಟಪ ಕಳೆದ ಎರಡು ಬಾರಿ ಇದೇ ರೀತಿ ಹಣ ಕಟ್ಟುವ ಮನವಿ ಮಾಡಿದ್ರೂ ನಾವು ಕಾಲಾವಕಾಶ ನೀಡಿದ್ದೆವು ಎಂದು ಸಿಇಒ. ನಮ್ಮ ಮುನ್ಸಿಪಾಲ್ ಕಾನೂನು ರೀತಿಯಲ್ಲಿ ಇಂದು ಬೀಗ ಹಾಕಲಾಗಿದೆ. ಪಟ್ಟಣದ ಬಹುತೇಕ ಅಂಗಡಿ ಮಳಿಗೆಗಳ ಮಾಲೀಕರು ಬಾಕಿ ಉಳಿಸಿದ ಕಂದಾಯ ಮೊತ್ತ ಕಟ್ಟುವಂತೆ ತಿಳಿಸಿದರು. ತೆರಿಗೆ ಪಾವತಿಸದಿರುವ ಮಾಲೀಕರಿಗೆ ಇದೇ ರೀತಿ ಕ್ರಮ ಜರುಗಿಸುತ್ತೇವೆ ಎಂದು ತಾಕೀತು ನೀಡಿದ್ದಾರೆ. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಈ ಬಗ್ಗೆ ಸುಮಾರು ಸರಿ ನಾವು ನೋಟಿಸ್ ಕೊಟ್ಟಾಗೂ ಸಮೇತ ಅಮೌಂಟ್ಗಳನ್ನ ಸರಿಯಾಗಿ ಕಟ್ಟದೇನೇನೆ ಸ್ವಲ್ಪ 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 ಸ್ವಲ್ಪನೇ ಕಟ್ಟಿ ಕಂದಾಯನ ಸರಿಯಾಗಿ ಕಟ್ಟದೇನೇನೆ ಉದ್ದಟತನ ತೋರಿಸ್ತಾ ಇದ್ರು. ಪದೇ ಪದೇ ಹೇಳಿದ್ರು. ಈಗ ಮೂರನೇ ಸರಿ ಬಾಕ್ಲು ನಾವು ಈಗ ಹಾಕ್ಸ್ತಾ ಇರೋದು. ಹಿಂದಿನ ಬ ಎರಡು ಬಾರಿ ಹಾಕ್ಸ್ದಾಗೂ ಸಮೇತ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ನಾವು ಕಟ್ತೀವಿ ಅಂತ ಹೇಳಿದ್ರು ಸಮೇತ ಕಟ್ಟದೇನೇನೆ ಪದೇ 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 ನೋಟಿಸ್ ನೀಡಿದ್ರು ಸಮೇತ ಸ್ವೀಕರಿಸ್ತಿರ್ಲಿಲ್ಲ. ಆ ಕಾರಣದಿಂದ ನಮ್ಮ ಏನು ಮುನ್ಸಿಪಲ್ ಕಾನೂನು ಈಗ ಅದನ್ನ ಬಾಗ್ಲನ್ನ ಹಾಕ್ಸಿ
ಸರ್, ಯಾವ್ಯಾವ ಸೀಸ್ ಮಾಡಿದ್ದೀರಾ ಸರ್ ಈಗ?
ಶಿವಗಂಗಾ ಟ್ಯಾಕೀಸು ಮತ್ತು ಆಮೇಲೆ ಕಲ್ಯಾಣ ಮಂಟಪ ಮಾಡಿದ್ದೀವಿ. ಈ ಹೋಟೆಲ್ ಇವತ್ತು ಆಲ್ರೆಡಿ ಅವರು ಕುಕ್ಕರ್ ಬ ಕುಕ್ ಬಂದ್ಬಿಟ್ಟು ಎಲ್ಲ ಮಾಡಿದ್ದಾರೆ. ನಮಗೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಒಂದು ಎರಡು ಗಂಟೆ ತನಕ ಅದು ಗಡುವು ಕೊಟ್ಟಿದ್ದೀವಿ. ಅದಾದ್ಮೇಲೆ ಅದನ್ನು ಕ್ಲೋಸ್.
ಸರ್, ಎಷ್ಟು ಬ್ಯಾಲೆನ್ಸ್ ಇದೆ ಅಥವಾ ಏನಾದರೂ ಮಾಹಿತಿ?
ಸುಮಾರು ಹತ್ತು ಲಕ್ಷದ ಚಿಲ್ಲರೆ ಅಷ್ಟು ಬಾಕಿ ಇದೆ. ಯಾರ್ಯಾರು ತುಂಬ ವರ್ಷದಿಂದ ಬಾಕಿ ಉಳಿಸ್ಕೊಂಡಿದ್ದೀರಾ ಕಂದಾಯಗಳನ್ನ ದಯಮಾಡಿ ಪಟ್ಟಣದ ಅಭಿವೃದ್ಧಿಗೆ ಸಹಕರಿಸಿ ಎಲ್ಲ ಪಾವತಿ ಮಾಡಬೇಕು ಅಂತ ಕೇಳ್ಕೊಂಡು ಮುಂದುವರೆದು ಯಾರ್ಯಾರು ತುಂಬ ಡಿಫಾಲ್ಟರ್ಸ್ ಇದ್ದಾರೆ ಮುಂದಿನ ಹಂತದಲ್ಲಿ ಬೇರೆ ಎಲ್ಲರಿಗೂ ಈ ಥರ ಕ್ರಮಗಳು ಕೈಗೊಳ್ತೀವಿ ಅಂತ ಅಂತಲ್ಲ ಕೊಟ್ಟಾಗ ನಮ್ಮ ಸಿಬ್ಬಂದಿಗಳ ಜೊತೆನೇನೆ ಅಸ ಇದರಲ್ಲಿ ನಡ್ಕೊಂಡಿದ್ದಾರೆ. ಮುಂದುವರೆದು ಅವ್ರು ಕೊಟ್ಟರು ಸಮೇತ ಅವರು ಇಸ್ಕೊಂಡಿಲ್ಲ, ಉದ್ದಟತನ ತೋರಿಸಿದ್ದಾರೆ. ಮತ್ತೆ ನಮ್ಮಲ್ಲಿ ಕೋರ್ಟಲ್ಲಿ ಸ್ಟೇ ಇದೆ ಸ್ಟೇ ಇದೆ ಅಂತ ಏನೋ ಹೇಳ್ತಾ ಇದ್ದಾರೆ. ಆ ಸ್ಟೇ ಕಾಪಿನೂ ನಮಗೆ ಕೊಡಲಿಲ್ಲ. ಇದ್ರ ಬಗ್ಗೆ ನಾವು ಮೌಖಿಕವಾಗಿ ಮಾತಾಡ್ಲಿಕ್ಕೆ ಆಫೀಸ್ ಕಚೇರಿ ಕರೆದಾಗ ಸಮೇತ ಅವ್ರು ಬರ ಬರ ಬರಲಿಲ್ಲ. ಮತ್ತೆ ನಮ್ಮ ಪ್ರಶ್ನೆ ಇದು ನೋಟಿಸು ರಿಸೀವ್ ಮಾಡ್ಕೊಳ್ಳಿಲ್ಲ, ಕರೆದಾಗೂ ಬರಲಿಲ್ಲ, ಮತ್ತೆ ನಾವು ಇಲ್ಲಿ ಬಂದಾಗ ಅವ್ರು ಸಿಗ್ಲಿಲ್ಲ ಅಂದಾಗ ನಾವು ಇನ್ನೇನು ಮಾಡಕ್ ಸಾಧ್ಯ? ಅದಕ್ಕೆ ಕ್ಲೋಸ್ ಮಾಡಿ.
ಕೊಟ್ಟಿದ್ದಾರೆ. ಅವರು ನೋಟಿಸ್ ಯಾವಾಗ ಪ್ರಿಂಟ್ ಹಾಕಿದ್ದಾರೆ ಅಂದ್ರೆ ಇಪ್ಪತ್ತನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರಿಂಟ್ ಹಾಕಿದ್ದಾರೆ. ಮೂರು ದಿನ ಇವರು ಏನ್ ಮಾಡ್ತಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಮೂರು ದಿನ ಗಡುವು ಅಂತ ಅದರಲ್ಲಿ ಎಂಟ್ರಿ ಮಾಡಿದ್ದಾರೆ. ಆದ್ರೆ ಇವರು ಇಪ್ಪತ್ತನೇ ತಾರೀಕು ಎಂಟಿಸ್ಬೇಕಿತ್ತು, ಆದ್ರೆ ಇಪ್ಪತ್ತೆರಡಕ್ಕೆ ತಗೊಂಬಂದು ಎಂಟಿಸೋದೇನಿತ್ತು? ಏಕಾಏಕಿ ಇವತ್ತು ನೆನ್ನೆ ಸಂಜೆ ಎಂಟಿಸಿ ಇವತ್ತು ಬೆಳಗ್ಗೆ ಬಂದು ಸೀಲ್ ಸೀಲ್ ಮಾಡೋ ಅಂತದೇನಿತ್ತು? ಗಡುವನ್ನೋದು ಎಲ್ಲರಿಗೂ ಕಾನೂನು ರೀತಿ ಇದೇ ಇರುತ್ತೆ ಅಲ್ವಾ?
ಹ್ಮ್
ಮೂರು ದಿನ ಏನ್ ಮಾಡ್ತಾ ಇದ್ರು ಅಂತ ನಾನು ನನ್ನ ಪ್ರಶ್ನೆ ಇದು.
ಅಲ್ಲ, ಈ ಹಿಂದೆ ಆಲ್ರೆಡಿ ನಿಮ್ಗೆ ಎರಡ್ ಸತಿ ನೋಟಿಸ್ ಕೊಟ್ಟರು ಕೂಡ ನೋಟಿಸ್ ರಿಸೀವ್ ಮಾಡಿಲ್ಲ ಅಂತ.
ಸರ್, ನೋಟಿಸ್ ಯಾವುದೇ ಕಾರಣಕ್ಕೂ ನೋಟಿಸ್ ಬಂದಿಲ್ಲ. ಲಾಸ್ಟ್ ಇಯರ್ ಬಂದು ಅಂಟ್ಸ್ ಹೋಗಿದ್ದಾರೆ, ಅದು ಸೀಲ್ ಸೀಲ್ ಮಾಡಿದ್ರು, ಮತ್ತೆ ಓಪನ್ ಆಗಿದೆ.
ಹ್ಮ್
ಅದು ಈ ಇಯರ್ ಬಂದ್ಬಿಟ್ಟು ಇವಾಗಲೇ ಬಂದಿರೋದು ಸೀಲ್.
ಈಗಾಗಲೇ ಎರಡ್ ಸಾರಿ ಸೀಸ್ ಮಾಡಿದಾರಂತೆ. ಎರಡ್ ಸಾರಿ ಸೀಸ್ ಮಾಡಿದ್ರು ನೀವು ಅಮೌಂಟ್ ಕಟ್ಟಿಲ್ಲ ಅನ್ನೋದು ಅವ್ರ ಆರೋಪ ಇದೆ.
ಸಿ ಹೌದು, ಅದ್ರ ಕೋರ್ಟಲ್ಲಿ ಇದೆ, ಅದು
ಹೋಟೆಲ್ ಇದೆ.
ಹಾ ಹ್ಮ್
ಕೋರ್ಟಲ್ಲಿ ಸ್ಟೇ ಆರ್ಡರ್ ಇದೆ. ಇವತ್ತು ಅದನ್ನ ಸಬ್ಮಿಟ್ ಮಾಡಿ ನಾವು ಓಪನ್ ಮಾಡೋ ಒಂದು ಇದನ್ನ ನಾವು ಮಾಡ್ತೀವಿ.
ಆಯ್ತು.
ಆ ಸ್ಟೇ ಕಾಪಿ ಏನಾದ್ರು ಅವ್ರಿಗೆ ಕೊಟ್ಟಿದ್ರಾ ಮುನ್ಸಿಪಲ್ ಆಫೀಸ್ಗೆ?
ಸ್ಟೇ ಕಾಪಿ ಇವತ್ತು ಮೂರು ಗಂಟೆ ಸಿಗುತ್ತೆ.
ಹ್ಮ್
ಸ್ಟೇ ಕಾಪಿ ಇವತ್ತು ಸಬ್ಮಿಟ್ ಮಾಡಿ ಓಪನ್ ಮಾಡುತ್ತೀವಿ ಸರ್.
ಅಲ್ಲ, ನಿಮ್ ಸಿಬ್ಬಂದಿ ಅವ್ರು ನೋಟಿಸ್ ಕೊಟ್ಟರು ಕೂಡ ತಗೊಂತಿರ್ಲಿಲ್ವ ಅಂತಲ್ಲ, ಯಾಕೆ, ಏನ್ ಕಾರಣ?
ಇಲ್ಲ, ನೋಟಿಸ್ ಯಾವುದು ಬಂದಿಲ್ವಲ್ಲ ಸರ್.
ಇಲ್ಲಿ ನಮ್ಗೆ ಯಾರು ಬಂದು ಕೊಟ್ಟಿಲ್ವಲ್ಲ.
ಹ್ಮ್
ಈ ಇಯರ್ ಅಲ್ಲಿ ನೋಟಿಸ್ ಯಾವುದು ಬಂದಿಲ್ಲ.
ಹ್ಮ್ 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 ಹ್ಮ್
ಬಂದಿದ್ರೆ ನಾವು ತಗೋತಾ ಇದ್ವಿ. ನಿನ್ನೆ ಕೊಡಕ್ ಬಂದ್ರು ನಾಲ್ಕುವರೆಗೆ. ಅದೇನಿದೆ ನಾವು ತಗೋ ನಾವು ಅಂಟಿಸ್ಬಿಟ್ಟು ಹೋಗಿ ಸರ್, ನಾವು ಮಾತಾಡ್ತೀವಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಬಂದು ಇವತ್ತು ಏಕಾಏಕಿ ಬೆಳಗ್ಗೆ ಸೀಲ್ ಹಾಕಿದ್ದಾರೆ.
ಈಗ ಅವರೇ ಎಣ್ಸೋಗಿರೋದು, ನಿಮ್ಗೆ ಕೊಡಕ್ ಬಂದ್ರೆ ನೀವು ತಗೊಂಡಿಲ್ವ ನೆನ್ನೆ?
ಅವರೇ ಅಂಟಿಸೋಗಿರೋದು, ನಾವು ತಗೊಂಡಿಲ್ಲ. ಯಾಕಂದ್ರೆ ನಾವು ಓನರ್ ಅಲ್ಲ ಸರ್.
ಹ್ಮ್
ಓನರ್ ಬಂದ್ಬಿಟ್ಟು ನಾವು ಇಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ನಾವು ತಗೋಬೋದು, ನಾವು ಓನರ್ ತಗೊಳ್ಳಿ ಅಂದ್ರೆ ನಾವು ತಗೋತೀವಿ.
ಹ್ಮ್ ಹ್ಮ್
ಕೋರ್ಟ್ ಸ್ಟೇ ಇದೆ ತಗೋಬೇಡಿ ಅಂತ ಅಂದಾಗ ನಾವು ತಗೊಳಕ್ ಬರೋದಿಲ್ಲ. ಅದು
ತಮ್ಮ ಓನರ್ ಗಮನಕ್ಕೆ ಇದನ್ನ ಹಾಕಿದ್ರಾ ಇಲ್ವಾ?
ಗಮನಕ್ಕೆ ಹಾಕಿದೀವಿ ಸರ್. ಅವರು ಅವರಿಗೆ ಫೋನ್ ಮಾಡಿ ಸ್ವತಃ ನಾವೇ ಫೋನ್ ಮಾಡಿ ಕೊಟ್ಟಿದ್ದೀವಿ.
ಹ್ಮ್
ಆದ್ರೆ ಅವರು ಅಂಟಿಸ್ ಹೋಗಿದ್ದಾರೆ. ಆದ್ರೂ ಇವತ್ತು ಏಕಾಏಕಿ ಬಂದು ಕ್ಲೋಸ್ ಮಾಡಿದ್ದಾರೆ.
ಹ್ಮ್ ಓನರ್ ಹೆಸರೇನು ಸರ್?
ಆ, ಪ್ರಶಾಂತ್ ಅಂತ.
ಯಾವ ಊರಿನವರು ಸರ್?
ಗಂಗಾಧರ.
ಗಂಗಾಧರಯ್ಯ ಅವ್ರ ಹೆಸರಲ್ಲಿದೆ, ಅವ್ರ ಮಗ ಪ್ರಶಾಂತ್.
ಹ್ಮ್ ಪ್ರಶಾಂತ್ ಅವರು.
ಹಾ, ಅವ್ರದ್ದು ಇಲ್ಲೇ ಕಿರಂಪುರ ಬರುತ್ತೆ, ರಾಂಪುರ ಬರುತ್ತೆ.
ಯಾವ ಊರು ಸರ್ ಅವ್ರದ್ದು?
ಹತ್ತು ಲಕ್ಷ ಬಾಕಿ ಇದೆ ಅಂತ ಹೇಳ್ತಾರಲ್ಲ, ಅದು ಯಾವಾಗಿಂದ?
ಹತ್ತು ಲಕ್ಷ ಬಾಕಿ ಬಾಕಿ ಇದೆ ಅಂತ ಹೇಳ್ತಾರೆ sir. Court stay stay order ಯಾವಾಗ ಆಗಿರೋದು ಅಂದ್ರೆ ಅಲ್ಲಿಂದ ಕಂದಾಯ ಬರೋದಿಲ್ಲ. ಯಾಕಂದ್ರೆ ಇಯರಿಗೆ ಕಂದಾಯ ಯಾರು ಹಾಕೋ ಬರುತ್ತಾ ಇಲ್ವೋ ಅದು ಗೊತ್ತಿಲ್ಲ. ಅದಕ್ಕೆ ಏನಿರುತ್ತೋ ಅದು ನಡೆಯುತ್ತೆ. ಈಗ ಹತ್ತು ಲಕ್ಷ ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಬಾಕಿ ಇದೆ ಅದು ಕ್ಲಿಯರ್ ಮಾಡ್ಕೊಂತ.
ಅಲ್ಲ, ಸ್ಥಳೀಯ ಪಟ್ಟಣ ಪಂಚಾಯತ್ ಸ್ಪಂದಿಸ್ಬೇಕಲ್ಲ ನೀವು.
ಹೌದು, ಸ್ಪಂದಿಸ್ಬೇಕು. ಯಾಕಂದ್ರೆ ಇಷ್ಟಿದೆ ಅಂತ ಅವ್ರು ಅವ್ರು ಮಾಡಿದ್ದಾರೆ. ಕೋರ್ಟಿಂದ ಸ್ಟೇ ಬಂದಾಗ ಸ್ಟೇ ಬಂದಿರುತ್ತಲ್ಲ ಸರ್, ಕೇಸ್ ಕೇಸ್ ಹಾಕ್ದಾಗಿಂದ ಅವ್ರು ಏನಿರುತ್ತೋ ಕೇಸ್ ಕ್ಲಿಯರ್ ಆದ್ಮೇಲೆ ಅಲ್ವಾ ಕಂದಾಯ ಕಟ್ಟಬೇಕಾಗಿರೋದು.
ಅದು ಪ್ರೇಕ್ಷಕರು ಏನಾದ್ರು ಬಂದಿದ್ರಾ?
ಪ್ರೇಕ್ಷಕರು
ಹಾಂ, ಬಂದಿದ್ರು.
ಹಾ ಹ್ಮ್
ಬಂದಿದ್ರು, ಅವ್ರು ಕೂಡ ತೊಂದರೆ ಆಗಿದೆ ಇವತ್ತು.
ನಿಮಗೆ ಲಾಸ್ ಆಗಿದೆ.
ಹಾ, ಲಾಸ್ ಕೂಡ ಆಗಿದೆ ಇವಾಗ.
ಇವತ್ತೇ ರಿಲೀಸ್.
ಹೌದು, ಇವತ್ತು ಇವತ್ತು ಮೂವಿ ಹಾಕೊಂಡಿದ್ದೀವಿ ನಾವು.
ಹ್ಮ್
ಇವತ್ತಿಂದ ಶೋ ಇತ್ತು, ಅದನ್ನ ನಿಲ್ಲಿಸಿ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ.
ರಿಲೀಸಿಂಗ್ ಮೂವಿ ಇತ್ತಾ?
ಹಾ, ರಿಲೀಸಿಂಗ್ ಮೂವಿ ಮೂವಿ ಇಲ್ಲ,
ರಿಲೀಸ್ ಅಲ್ಲ, ರಿಲೀಸ್ ಆಗಿದೆ ಒಂದು.
ಹ್ಮ್ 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 ಹ್ಮ್.
ಥರ್ಡ್ ವೀಕಲ್ಲಿ ಇದೆ. ಥರ್ಡ್ ವೀಕ್ ಹಾಕೊಂಡಿದ್ವಿ ನಾವು. ಹೊಸ ಸಿನಿಮಾ ಯಾವ್ದು ರಿಲೀಸ್ ಇಲ್ಲದ ಕಾರಣ ನಾವು ಹಾಕೊಂಡಿದ್ದೀವಿ ಅಷ್ಟೇ.